ಬೇಕು. ಕನಿಷ್ಠ ಈ ಪ್ರಾರ್ಥನೆ ಮುಖಾಂತರ ಈ ವರ್ಷದಲ್ಲಿ ಕನಿಷ್ಠ ಒಂದು ಐದು ಆತ್ಮಗಳನ್ನಾದ್ರೂ ನಾವು ದೇವರ ಸನ್ನಿಧಾನಕ್ಕೆ ನಡೆಸಬೇಕು. ಆದ್ರೆ ಅವ್ರು ಇಲ್ಲಿ ಬಂದ್ರೇನೆ ಸನ್ನಿಧಾನಕ್ಕೆ ಆತ್ಮದಲ್ಲಿ ನಡೆಸಲ್ಪಡುತ್ತದೆ ಅಂತ ಅಲ್ಲ, ಆತ್ಮದಲ್ಲಿ ರಕ್ಷಣೆ ಹೊಂದಬೇಕು, ಶುದ್ಧೀಕರಣೆಯಲ್ಲಿ ರಕ್ಷಣೆ ಹೊಂದಬೇಕು, ಅಪವಿತ್ರತೆಯಿಂದ ಬಿಡುಗಡೆ ಹೊಂದಬೇಕು. ಅವರು ಪರಿಶುದ್ಧತೆಯಲ್ಲಿ ನಡೆಯುವಾಗ ದೇವರೇ ಅನೇಕ ಕಾರ್ಯಗಳನ್ನು ಮಾಡುವಂತವನಾಗಿದ್ದಾನೆ. ಎಲೆ ಬಾಡದೆ ಇರುವ ಮರದ ಹಾಗೆ ಅವರು ತಕ್ಕ ಕಾಲದಲ್ಲಿ ತಕ್ಕ ಸಮಯದಲ್ಲಿ ಫಲವನ್ನು ಕೊಡುವಂತವರಾಗಿರುತ್ತಾರೆ.
ಫಲವನ್ನು.
ಆದ್ರೆ ಒಂದೇ ಒಂದು ವಿಷಯ ಯೋಚನೆ ಮಾಡ್ರಿ, ಒಂದೊಂದು ಮರಕ್ಕೂ ಒಂದೊಂದು ಗಿಡಕ್ಕೂ ಒಂದೊಂದು ಕಾಲ ಇದೆ, ಕರೆಕ್ಟಾ? ಒಂದೊಂದು ಮರಕ್ಕೂ ಒಂದೊಂದು ಗಿಡಕ್ಕೂ ಒಂದೊಂದು ಕಾಲ ಇದೆ, ಅದರದ್ದೇ ಆಗಿರುವಂತ ಒಂದು ಸೀಸನ್. ಯಾವ ಕಾಲಕ್ಕೂ ಸೀಸನೇ ಇಲ್ಲದ ಸೀಸನ್ ಆಗಿಯೇ ಇರುವಂತದ್ದು ಯಾವುದು?
ಎಲ್ಲ ಮರ.
ಆ? ಎಲ್ಲಾ ಕಾಲದಲ್ಲಿಯೂ ಸೀಸನ್ ಆಗಿಯೇ ಇರುವಂತದ್ದು ಯಾವ ಕಾಲ, ಯಾವುದು, ಯಾವ ಮರವು?
ಹತ್ತಿ ಮರ.
ಆ?
ಹತ್ತಿ ಮರ.
ಎಲ್ಲಾ ಮರಕ್ಕೂ ಒಂದೊಂದು ಕಾಲ ಇರುತ್ತೆ, ಅದರದೇ ಆಗಿರುವಂತ ಒಂದು ಸೀಸನ್. ಎಲ್ಲಾ ಗಿಡಕ್ಕೂ ಅದರದೇ ಆಗಿರುವಂತ ಒಂದು ಸೀಸನ್ ಇರುತ್ತೆ. ಹೂವಾಗಿರ್ಬೋದು, ಗಿಡ ಆಗಿರ್ಬೋದು, ಹಣ್ಣಾಗಿರ್ಬೋದು, ಕಾಯಿ ಆಗಿರ್ಬೋದು, ಬೆಳೆ ಆಗಿರ್ಬೋದು, ಭತ್ತ ಆಗಿರ್ಬೋದು, ಆ ಗೋಧಿ ಆಗಿರ್ಬೋದು, ರಾಗಿ ಆಗಿರ್ಬೋದು, ಏನೇ ಆಗಿರ್ಬೋದು, ಅದಕ್ಕೆ ಆದ ಒಂದು ಸಮಯ ಇರುತ್ತೆ.
ಮುರುಂಗ ಮರ. ಮುರುಂಗ ಮರ.
ಆತ್ಮೀಯ ಮರ, ಆತ್ಮೀಯ ಮರ ಎಲ್ಲಾ ಸಮಯದಲ್ಲೂ ಫಲ ಕೊಡುವಂತದ್ದಾಗಿದೆ. ಹಾಲೆಲೂಯಾ. ಯಾಕೆಂದ್ರೆ ಆ ಮರಕ್ಕೆ ಯಾವಾಗ್ಲೂ ನೀರ್ ಹಾಕ್ತಾನೆ ಇರ್ಬೇಕು, ಆ ಮರಕ್ಕೆ ಯಾವಾಗ್ಲೂ ಗೊಬ್ಬರ ಹಾಕ್ತಾನೆ ಇರ್ಬೇಕು. ಅಂದಾಗ್ಲೇನೆ ಎಲ್ಲಾ ಸಮಯದಲ್ಲೂ ಫಲ ಕೊಡುವಂತದ್ದಾಗಿರುತ್ತದೆ. ಆ ಆತ್ಮೀಯ ನೀರು, ಆತ್ಮೀಯ ಗೊಬ್ಬರ ಯಾವುದು?
ವಾಕ್ಯ.
ದೇವರ ವಾಕ್ಯವು, ದೇವರ ಪ್ರಾರ್ಥನೆ. ಆ ಪ್ರಾರ್ಥನೆ, ಆ ವಾಕ್ಯವು ಎರಡು ನಮ್ಮ ಪ್ರಾಣ ಆತ್ಮ ಶರೀರದಲ್ಲಿ ಇಳಿತಾ ಇರುತ್ತದೋ, ಆ ಪ್ರಾಣ ಆತ್ಮ ಶರೀರದಲ್ಲಿ ಇಳಿತಾ ಇರುವಾಗಲೇ ಅದು ಯಾವಾಗಲೂ ಹಸಿರಾಗಿರುತ್ತದೆ. ಆಮೇನ್, ಹಾಲೆಲೂಯಾ. ಯಾವಾಗಲೂ ಹಸಿರಾಗಿರುತ್ತದೆ, ಯಾವಾಗಲೂ ಆಶೀರ್ವಾದಕರವಾಗಿರುತ್ತದೆ, ಯಾವಾಗಲೂ ಇತರರಿಗಾಗಿ ಪ್ರಾರ್ಥಿಸುವಂತದ್ದಾಗಿರುತ್ತದೆ. ಅದು ಯಾವ ಹೊತ್ತಿಗೆ ಬಂದರೂ ಕೂಡ ಅದು ಬಿಡುಗಡೆ ಕೊಡುವಂತ ಮರವಾಗಿರುತ್ತದೆ. ಆಮೇನ್.
ಆಮೆನ್.
ಅದು ಯಾವ ಹೊತ್ತಿಗೆ ಬಂದರೂ ಕೂಡ ಜಯವನ್ನು ಕೊಡುವಂತ ಮರವಾಗಿರುತ್ತದೆ.
Hallelujah.
ಅದು ಯಾವ ಹೊತ್ತಿಗೆ ಬಂದರೂ ಕೂಡ ಇತರರಿಗಾಗಿ ಪ್ರಾರ್ಥಿಸುವಂತ ಮರವಾಗಿರುತ್ತದೆ. ಆ ಮರಕ್ಕೆ ಕಾಲ ಸಮಯ ಏನೂ ಇಲ್ಲ. ದೇವರಿಟ್ಟಿರುವಂತ ಆತ್ಮಾಭಿಷೇಕ. ನೋಡ್ರಿ, ಒಂದ್ ಬಾರಿ ಆ ಕೀರ್ತನೆಯನ್ನು ನೋಡೋಣ ನಾವು.
Amen.